ಎಲ್ಲರಿಗೂ ನಮಸ್ಕಾರ. ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಹತ್ತಿರ ಬರ್ತಾ ಇದ್ದಂಗೆ ತುಂಬಾ ಟೆನ್ಷನ್ನು, ಭಯ, ಏನು ಓದಬೇಕು, ಹೇಗೆ ಓದಬೇಕು ಅಂತ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಇವತ್ತು ನಾನು ನಿಮಗೆ ಹೇಳುವ ಈ ಕೆಲವೊಂದು ಟಿಪ್ಸ್ಗಳನ್ನು ನೀವು ಉಪಯೋಗಿಸ್ಕೊಂಡ್ರೆ ನಿಮ್ಮ ಎಕ್ಸಾಮಿನ ಹತ್ತಿರ ಬರ್ತಿದ್ದಂಗೆ ನೀವು ಯಾವ ರೀತಿ ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ನಿಮಗೆ ಗೊತ್ತಾಗತ್ತೆ. ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನೀವಿಲ್ಲಿ ಪರೀಕ್ಷಾ ತಯಾರಿಯನ್ನು ಮಾಡಬೇಕಿದ್ರೆ ಪರೀಕ್ಷೆಗೆ 2 ದಿನ 3 ದಿನ ಇರುವಾಗ ನಾವು ಎಲ್ಲವನ್ನೂ ಓದೋಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಅವತ್ತು ಕಲಿಸಿದ ಪಾಠವನ್ನು ನಾವು ಅವತ್ತಿನ ದಿನವೇ ಓದ್ಕೊಂಡ್ರೆ ನಮಗೆ ಪರೀಕ್ಷೆ ಟೈಮಿನಲ್ಲಿ ತುಂಬಾ ಇದು ಉಪಯೋಗಕ್ಕೆ ಬರುತ್ತೆ. ನೀವಿಲ್ಲಿ ಪರೀಕ್ಷೆಯ ಮೊದಲನೆಯ ದಿನ ನೀವೇನು ಮಾಡಬೇಕು ಅಂದರೆ ಎಲ್ಲ ವಿಷಯನ ಓದೋಕ್ಕೆ ಪ್ರಯತ್ನಿಸಬಾರ್ದು. ಇಲ್ಲಿ ನೀವು ಮೊದಲೇ ನೀವು ಓದಿ ಎಲ್ಲವನ್ನು ವಿಷಯನ ಇಟ್ಕೋಬೇಕು. ಇಲ್ಲಾಂದರೆ ತುಂಬಾ ಪರೀಕ್ಷೆ ಮುಂಚಿನ ದಿನ ಎಲ್ಲವನ್ನು ಓದ್ತೀನಿ ಅಂದರೆ ತುಂಬಾ ಕಷ್ಟ ಆಗುತ್ತೆ, ಟೆನ್ಷನ್ ಕೂಡ ಆಗುತ್ತೆ, ಮತ್ತು ಓದಿದ್ದು ಕೂಡ ನಮಗೆ ನೆನಪು ಕೂಡ ಇರೋದಿಲ್ಲ. ಹಾಗಾಗಿ ನಾವಿಲ್ಲಿ ಪರೀಕ್ಷೆಯ ಮುಂಚಿನ ದಿನ ಆದಷ್ಟು ಇಂಪಾರ್ಟೆಂಟು ಟಾಪಿಕ್ಕನ್ನು ಮಾತ್ರ ನಾವು ಅದನ್ನು ಓದ್ಕೋಬೇಕು. ಇನ್ನೊಂದು ಟಿಪ್ಸು ಏನಂದರೆ, ನೀವು ಒಂದು 2ರಿಂದ 3 ವರ್ಷದ ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ನೀವು ಅದನ್ನು ಕಲೆಕ್ಟ್ ಮಾಡ್ಕೊಂಬಿಟ್ಟು ಅದರಲ್ಲಿ ಯಾವ ರೀತಿ ಪ್ರಶ್ನೆಯನ್ನು ತೆಗೆದಿರ್ತಾರೆ ಅಂತ ಅದನ್ನು ಒಂದು ಸಾರಿ ನೋಡ್ಕೋಬೇಕು. ಆಗ ನಿಮಗೆ ಟೆನ್ಷನ್ ಕೂಡ ಆಗೋದಿಲ್ಲ. ಹಾಂ, ಇದೇ ರೀತಿ ತೆಗಿತಾರೆ, ನಮಗೂ ಕೂಡ ಇದರಲ್ಲೇ ಸ್ವಲ್ಪ ಪ್ರಶ್ನೆಗಳು ಇರುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ನೀವು ಒಮ್ಮೆ ಈ ವಿಷಯವನ್ನು ಓದೋಕ್ಕೆ ಕುಳಿತುಕೊಂಡ್ರೆ ಕನಿಷ್ಠ ಅಂದರೂ ಒಂದು 45 ನಿಮಿಷನಾದರೂ ಆ ಒಂದು ವಿಷಯದ ಬಗ್ಗೆನೇ ನೀವು ಆದಷ್ಟು ಫೋಕಸನ್ನು ಮಾಡಬೇಕು. ಮಧ್ಯದಲ್ಲಿ ಬೇರೆ ವಿಷಯವನ್ನು ನೀವು ಅಲ್ಲಿ ಓದೋಕ್ಕೆ ಶುರು ಮಾಡಬಾರ್ದು. ಇದರಿಂದ ನಿಮಗೆ ಯಾವ ವಿಷಯನೂ ಕೂಡ ಪೂರ್ತಿಯಾಗಿ ನಿಮಗೆ ನೆನಪಿಟ್ಕೊಳ್ಳೋದಕ್ಕೆ ಸಾಧ್ಯವಾಗುವುದಿಲ್ಲ. ನೀವಿಲ್ಲಿ 45 ನಿಮಿಷ ಓದಾದ ನಂತರ ನೀವು ಒಂದು 10 ಮಿನಿಟ್ಸ್ ಆದರೂ ಬ್ರೇಕ್ ತಗೋಬೇಕು. ಇದರಿಂದ ನೀವು ಏನನ್ನು ಓದಿದ್ರಿ ಅಂತ ಇನ್ನೊಮ್ಮೆ ನೀವು ಅದನ್ನು ನೆನಪನ್ನು ಮಾಡ್ಕೋಬೇಕು. ಈ ರೀತಿ ನೀವು ಮಾಡುವುದರಿಂದ ನಿಮಗೆ ಪರೀಕ್ಷೆಯಲ್ಲಿ ನೀವು ಬರೆಯಲಿಕ್ಕೆ ಕುಳಿತಾಗ ನಿಮಗೆ ಎಲ್ಲವೂ ನಿಧಾನವಾಗಿ ನೆನಪಾಗ್ತಾ ಹೋಗುತ್ತೆ. ಇಲ್ಲಿ ಪರೀಕ್ಷೆಯ ಮುಂಚಿನ ದಿನ ನೀವು ರಾತ್ರಿ ತುಂಬಾ ನಿದ್ದೆಗೆಟ್ಟುಕೊಂಡೆಲ್ಲ ಓದ್ಕೋಬಾರ್ದು. ಇದರಿಂದ ನಿಮಗೆ ಪರೀಕ್ಷೆ ಬರೆಯೋದಕ್ಕೆ ತುಂಬಾ ಕಷ್ಟ ಆಗತ್ತೆ. ಹಾಗಾಗಿ ನೀವು ಬೇಗ ಅವತ್ತಿನ ದಿನ ಓದ್ಕೊಂಡ್ಬಿಟ್ಟು ಮಲಗಿ ಬೇಗನೆ ನೀವು 4 ಗಂಟೆಗೋ 5 ಗಂಟೆಗೋ ಎದ್ದೇಳ್ಬೋದು.
ನೀವು ಈ ರೀತಿ ಬೆಳಿಗ್ಗೆ ಟೈಮು ಓದೋದ್ರಿಂದ ನಿಮಗೆ ಓದಿದ್ದು ಕೂಡ ತುಂಬಾ ನೆನಪಲ್ಲಿ ಉಳಿಯುತ್ತೆ. ಇದೆಲ್ಲದಕ್ಕಿಂತ ಮುಂಚೆ ನಿಮ್ಮ ಆರೋಗ್ಯನೂ ಕೂಡ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಪರೀಕ್ಷೆಗೆ ಒಂದು ವಾರ ಇರಬೇಕಿದ್ರೇ ನೀವು ನಿಮ್ಮ ಆರೋಗ್ಯವನ್ನು ತುಂಬಾ ಚೆನ್ನಾಗಿ ಇಟ್ಕೋಬೇಕು. ಸಾಕಷ್ಟು ನೀರನ್ನು ಕುಡಿಯಿರಿ, ಇದರಿಂದ ನಿಮಗೆ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಂತರ ನೀವು ಪರೀಕ್ಷಾ ಕೊಠಡಿಗೆ ತೆರಳುವ 5 ನಿಮಿಷ ಮುಂಚೆ ಏನು ಮಾಡಬೇಕು ಅಂದರೆ, ಒಂದು ಕಡೆ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಕೂತ್ಕೊಂಡು ದೀರ್ಘವಾಗಿ ಒಂದು ಉಸಿರನ್ನು ತಗೋಬೇಕು. ಇದರಿಂದ ನಿಮಗೆ ಏಕಾಗ್ರತೆ ಕೂಡ ಹೆಚ್ಚುತ್ತೆ ಮತ್ತು ಪರೀಕ್ಷೆಯಲ್ಲಿ ನಿಮಗೆ ಬರೆಯುವುದಕ್ಕೂ ತುಂಬಾ ಅನುಕೂಲ ಆಗುತ್ತೆ ಮತ್ತು ಯಾವುದೇ ಟೆನ್ಷನ್ ಕೂಡ ಆಗೋದಿಲ್ಲ. ನಿಮಗೆ ಇದರಿಂದ ತುಂಬಾ ಕಾನ್ಫಿಡೆನ್ಸ್ ಕೂಡ ಹೆಚ್ಚಾಗತ್ತೆ. ಹಾಗಾಗಿ ನೀವು ಜಾಸ್ತಿ ಭಯನ ಪಟ್ಕೋಬಾರ್ದು. ಅಯ್ಯೋ ನಾಳೆ ಪರೀಕ್ಷೆ, ಅಯ್ಯಪ್ಪ ನಾನು ಹೆಂಗೆ ಬರೆಯೋದು ಅಂತ ಈ ರೀತಿ ನೀವು ಭಯ ಪಟ್ಕೊಂಡ್ರೆ ಖಂಡಿತ ನಿಮಗೆ ಪರೀಕ್ಷೆ ದಿವಸ ಬರೆಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಮತ್ತು ನಾವು ಎಷ್ಟೇ ಓದ್ಕೊಂಡ್ರೂ ಕೂಡ ಅದು ನಮಗೆ ನೆನಪಿಗೆ ಬರೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ನಾವು ಪರೀಕ್ಷೆ ದಿನ ಇರಬೇಕು. ಇಲ್ಲಿ ನಿಮಗೆ ನಿಮ್ಮ ಪರೀಕ್ಷೆ ನಿಮ್ಮ ಜೀವನದ ಅಂತ್ಯ ಅಲ್ಲ, ಇದೊಂದು ನಿಮ್ಮ ಮುಂದಿನ ಹೆಜ್ಜೆ. ಇಂದು ನೀವು ಹಾಕ್ತಾ ಇರುವ ಈ ಶ್ರಮ ನಾಳೆ ನಿಮ್ಮನ್ನು ತುಂಬಾ ಎತ್ತರಕ್ಕೆ ಕೊಂಡೊಯ್ಯುತ್ತೆ. ಹಾಗಾಗಿ ನೀವು ಯಾವುದೇ ಟೆನ್ಷನನ್ನು ಮಾಡಿಕೊಳ್ಳದೆ ಆರಾಮವಾಗಿ ಪರೀಕ್ಷೆಯನ್ನು ಬರಿಬೇಕು. ಆದಷ್ಟು ನೀವು ಆ ಭಗವಂತನಲ್ಲಿ ನಂಬಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇದರಿಂದ ನಿಮಗೆ ಪರೀಕ್ಷೆ ತುಂಬಾ ಚೆನ್ನಾಗಿ ಆಗತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಇದನ್ನು ಶೇರ್ ಮಾಡಿ.